ನೀವು ನೋಡ್ತಾ ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ಮಂಡ್ಯದ ಗುತ್ತಲಿನಲ್ಲಿ ಜೈ ಕರ್ನಾಟಕ ಪರಿಷತ್ತು ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡ ಕಂಪು ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ರವರು ವಹಿಸಿದ್ದರು ಕಾರ್ಯಕ್ರಮವನ್ನು ಹಿರಿಯ ಸಾಹಿತಿಗಳಾದ ತೈಲೂರು ವೆಂಕಟ ಕೃಷ್ಣರವರು ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ವಿಕಲಚೇತನ ಪ್ರೇರಣಾ ಟ್ರಸ್ಟ್ ಟ್ರಸ್ಟಿಗಳಾದ ಸಿ ರವಿಕುಮಾರ್ ಸಮಾಜ ಸೇವಕರಾದ ಪ್ರೇಮ ಮರಿಗೌಡ ಟೇಬಲ್ ಟೆನ್ನಿಸ್ ಕ್ರೀಡಾಪಟು ಟಿ ಜೆ ಚೇತನ್ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಕುಮಾರಿ ಮಮತಾ ಅವರವರನ್ನು ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ರೈತ ನಾಯಕಿ ಸುನಂದ ಜೈರಂ ನಗರಸಭೆ ಸದಸ್ಯರಾದ ಸೌಭಾಗ್ಯ ಜೈ ಕರ್ನಾಟಕ ಪರಿಷತ್ತು ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜು ಮಂಜುಳಾ ಸುಶೀಲಮ್ಮ ಬಿ ಡಿ ಪುಟ್ಟಸ್ವಾಮಿ ಕೆಂಪೇಗೌಡ ತನುಜ ಕೆಂಪೇಗೌಡ ವೀಣಾಂಬ ಸೇರಿದಂತೆ ಇತರರು ಹಾಜರಿದ್ದರು ಗೌರವ ಸಮೇಷ ಸಿ ರವಿಕುಮಾರ್ ಅವರು ಟ್ರಸ್ಟಿಗಳು ವಿಕಲಚೇತನ ಪ್ರೇರಣಾ ಟ್ರಸ್ಟ್ ಮಂಡ್ಯ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವರು ಅಂಧಕಾಲದಿಂದಲೂ ಅಂತರ ವಿದ್ಯಾರ್ಥಿಗಳ ಒಂದು ಶಾಲೆ ನಡೆಸ್ತಾ ಇವತ್ತಿನವರೆಗೆ ಅವರ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ ಅವರಿಗೆ ನಮ್ಮ ಜಯ ಕರ್ನಾಟಕ ಭವಿಷ್ಯ ವತಿಯಿಂದ ಧನ್ಯವಾದಗಳು ಹಾಗೆ ಅವರಿಗೆ ಗೌರವ ಸಮರ್ಪಣೆ ಕುಮಾರಿ ಮಮತಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತೂ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ನಾಲ್ಕು ಅಂಕಗಳನ್ನ ಪಡೆದಿರುವಂತಹ ಕುಮಾರಿ ಮಮತಾ ನಿಜವಾಗ್ಲೂ ಖುಷಿಯಾಗುತ್ತೆ ನಮ್ಮ ಕುವೆಂಪು ಶಾಲೆಯಲ್ಲಿ ನಮ್ಮದೇ ದಾರಿಯಲ್ಲಿರುವಂತಹ ಕನ್ನಡ ಶಾಲೆಯ ಹುಡುಗಿ ನೂರ ಇಪ್ಪತ್ತೈದು ಅಂಕಕ್ಕೆ ನೂರ ಇಪ್ಪತ್ನಾಲ್ಕು ಅಂಕಗಳನ್ನ ಪಡ್ಕೊಂಡು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದಿದ್ದಾಳೆ ಅವಳಿಗೆ ಕೂಡ ನಮ್ಮ ಜೈ ಕರ್ನಾಟಕ ಪರಿಷತ್ನ ವತಿಯಿಂದ ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ ಮೀಡಿಯಂಗ ಏನು ಹೇಳ್ತಾ ಇದ್ರು ಸ್ವಲ್ಪ ಅವನ ಹಣ ಉಳ್ಳವರು ಏನೋ ಸ್ವಲ್ಪ ಅಂಥವ್ರು ಮಾತ್ರ ಮಕ್ಕಳನ್ನ ಇಂಗ್ಲೀಷ್ ಶಾಲೆಗೆ ಸೇರ್ತಾಯಿದ್ರು ಇವತ್ತು ಆ ಪರಿಸ್ಥಿತಿ ಇಲ್ಲ ಇಂಗ್ಲೀಷ್ ಶಾಲೆ ಎಲ್ಲರನ್ನೂ ಸೇರಿಸ್ತೀವಿ ಅಂತ ಇಲ್ಲ ನಮ್ಮ ಜನ ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂತ ಅಂದರೆ ಯಾವುದು ಇಂಗ್ಲೀಷ್ ಅಲ್ಲಿ ನಾನಾ ಥರ ಇದೆಯಲ್ಲ ಸ್ಟೇಟ್ ಸಿಲೆಬಸ್ ಯಾವುದು ಸೆಂಟ್ರಲ್ ಸಿಲೆಬಸ್ ಯಾವುದು ಅಂತಾರಾಷ್ಟ್ರೀಯ ಮಟ್ಟದ ಸಿಲೆಬಸ್ ಯಾವುದು ನಮ್ಮ ಹಳ್ಳಿಯ ಕಡೆಯ ಒಬ್ಬ ಕೂಲಿ ಆಳಿಗೂ ಗೊತ್ತು ಈ ವಿಚಾರ ಹೀಗಾಗಿ ಬಹಳ ಶಿಕ್ಷಣದಲ್ಲಿ ಯಾಕೆ ಅಂತಂದರೆ ಇವತ್ತು ಪ್ರಬಲವಾದ ಮಾಧ್ಯಮ ಆಗಿರೋದ್ರಿಂದ ಇದು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಹೀಗಾಗಿ ನಾವು ಬಹಳ ಎಚ್ಚರಿಕೆಯಿಂದ ಈ ಕನ್ನಡ ನಮ್ಮ ಭಾಷೆ ಎಲ್ಲೂ ಹೋಗಲ್ಲ ಮಾತೃಭಾಷೆ ನೀವು ಸ್ವಲ್ಪತ್ತಲ್ಲಿ ಹೇಳಿದ್ರು ಅದು ಕನ್ನಡಕ್ಕೆ ಅನುವಾದ ಆಗಿದೆ ಬಟ್ ಉಪನಿಷತ್ತೇ ಇದೆ ಜನನೀ ಜನ್ಮಭೂಮಿಷ್ಟು ಸ್ವರ್ಗದಪ್ಪಿ ಗರಿಯಿಸಿ ಅಂಥೇಳಿ ಶ್ರೀರಾಮಚಂದ್ರ ಲಂಕೆಯಿಂದ ಬಂದು ಅಯೋಧ್ಯೆಗೆ ಬಂದಾಗ ಎಲ್ಲ ಸ್ವಾಗತ ನಿಂತಿದ್ದಾಗ ಅವನು ಭೂಮಿಗೆ ಅಡ್ಡಿ ಬಿದ್ದಂತೆ ಇದು ನಮ್ಮ ಜನ್ಮಭೂಮಿ ಹೇಳಿ ಹೀಗಾಗಿ ನಮ್ಮಲ್ಲಿ ಪುರಾತನದಿಂದಲೂ ನಮಗೆ ಈ ಭೂಮಿಯ ಮೇಲೆ ನಮ್ಮ ಭಾಷೆಯ ಬಗ್ಗೆ ಭಾಳ ಮಮತೆ ಇದೆ ನಮ್ಮ ಒಬ್ಬ ಬಂದು ಅವನು ಅಲ್ಲೇ ಒಂದು ಮದುವೆಯಾದ ಆದರೆ ಮಗನಿಗೆ ಕಲಿಸ್ಕೊಟ್ಟಿರುವಂಥ ಕನ್ನಡ ನಮ್ಗೆ ಅದು ಮಾದರಿ ಆಗಬೇಕು ಹಾಗಾಗಿ ಭಾಷೆ ಎಲ್ಲೂ ಹೋಗಲ್ಲ ಮತ್ತೆ ಸಾಹಿತ್ಯ ಸಮ್ಮೇಳನ ಹತ್ರ ಬರ್ತಾ ಇರೋದ್ರಿಂದ ಇದೊಂದು ಕನ್ನಡದ ಹಬ್ಬ ಅಂತ ಆಚರಣೆ ಮಾಡೋಣ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮ್ಮ ಜಯ ಕರ್ನಾಟಕ ಪರಿಷತ್ತಿನ ಎಲ್ಲ ಸಾಕ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ಎಲ್ಲರೂ ಕೂಡ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಗೊತ್ತಲಲ್ಲಿ ನಾವು ಅಧ್ಯಕ್ಷರುಗಳು ಇಲ್ಲಿ ಇದ್ದಾರೆ ಕೆಂಪೇಗೌಡರು ಸುಶೀಲಮ್ಮ ಅವರು ವೀಣಾಂಬ ಅವರು ತನುಜ ಅವರು ಬಿ ಡಿ ಅವರು ಮತ್ತು ನಮ್ಮ ಶಿಸ್ತು ಸಮಿತಿ ಪುಟ್ಟೇಗೌಡರು ನಾವು ಗುತ್ತಲಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ನಾವು ಮಾಡಬೇಕು ನಮಗಿಲ್ಲಿ ಇದೇ ಮೊದಲನೇ ವರ್ಷ ಇವ್ರು ಮಾಡ್ತಾ ಇರೋದು ಹಾಗಂತ ನಾನು ಹೇಳಿದೆ ನೀವೇ ಮಾಡಬೇಕು ನಾವು ಯಾವುದಕ್ಕೂ ಬರೋದಿಲ್ಲ ನಾವು ವೇದಿಕೆ ದಿವಸ ಬರ್ತೀವಿ ಮಾತನಾಡ್ತೀವಿ ಅಂತ ಹೇಳಿದೆ ಭಾಳ ಸೊಗಸಾಗಿ ಇಷ್ಟು ಚೆಂದಾಗೆ ಚಿಕ್ಕದಾಗಾದರೂ ಚಕ್ಕದವಾಗಿ ಬಹಳ ಅದ್ಭುತವಾಗಿ ಇದನ್ನ ಏನು ಸಜ್ಜುಗೊಳಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರುಗಳಿಗೆ ನೀವು ನಿಜವಾಗ್ಲೂ ಒಂದು ಚಪ್ಪಾಳೆನ ಕೊಡಬೇಕು ನಾವು ಕೂತ್ಕೊಂಡು ನೋಡ್ಬೋದು ಕೇಳ್ಬೋದು ಮತ್ತೆ ಹೋಯ್ತಾ ನೋಡ್ಕೊಂಡು ಹೋಗ್ಬೋದು ಕಾರ್ಯಕ್ರಮ ಮಾಡಿಕೊಳ್ಳೋದು ತುಂಬ ಕಷ್ಟನೇ ಏಕೆಂದ್ರೆ ಇಪ್ಪತ್ತೈದು ವರ್ಷಗಳಿಂದ ಜೈ ಕರ್ನಾಟಕ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾನೇ ಇದೆ ಚಿಕ್ಕದಾದ್ರು ಸರಿ ದೊಡ್ಡದಾದ್ರು ಸರಿ ಮಾಡ್ಕೊಂಡು ಬರ್ತಾನೇ ಇದ್ದೀವಿ ಯಾರೇನಾದರೂ ಟೀಕೆ ಮಾಡಲಿ ಯಾರೇನಾದರೂ ಹೇಳಿ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಲ್ಲೇ ಸತ್ಯಮೂರ್ತಿ ಅವರು ಹೇಳಿದ್ರು ಅದಕ್ಕೆ ನಮ್ಮಲ್ಲಿ ನಮ್ಮ ಕರ್ತವ್ಯ ಹಾಗಾಗಿ ನಮ್ಮ ಈ ಸುಂದರ ಸಂಜೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಗುರುಗಳು ಇವತ್ತು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದು ತೈಲೂರು ಅವರು ನಮಗೆ ತುಂಬ ವರ್ಷದಿಂದಲೂ ಕೂಡ ನಮಗೆ ಅವರು ಮಾರ್ಗದರ್ಶಕರು ಅವರ ಅವರು ವೆಂಕಟೇಶ್ ಅವರು ನನಗೆ ಭಾಳ ಫ್ಯಾಮಿಲಿ ಫ್ರೆಂಡು ನನಗೆ ಅವರು ಹಾಗಾಗಿ ಅಷ್ಟು ನಮಗೆ ವಿಚಾರಗಳನ್ನು ತಿಳಿಸ್ತಾರೆ ಒಂದು ಕೆರೆಗಳ ಪಾರಂಪರಿಕ ಇತಿಹಾಸ ಅಂತೇಳಿ ಒಂದು ಪುಸ್ತಕ ಬರೆದಿದ್ರು ಅದನ್ನ ನಾನು ಓದಿದ್ದೀನಿ ಅದನ್ನ ಈಗ ತಾನೇ ಹೇಳ್ತಾ ಇದ್ರು ನಾನು ಈ ಹಿಂದೆನೂ ಕೂಡ ನಮ್ಮ ಇಪ್ಪತ್ತೆಂಟನೇ ವಾರ್ಡ್ ಕಾರ್ಯಕ್ರಮ ವೀಣಾಂಬರ್ ಕಾರ್ಯಕ್ರಮದಲ್ಲೂ ನಾವು ಬಂದು ಚರ್ಚೆ ಮಾಡಿದ್ವಿ ಈ ಇಲ್ಲಿ ಗೊತ್ತಲು ಕೆರೆ ಮೊದಲು ಅದನ್ನು ಸ್ವಚ್ಛಗೊಳಿಸಬೇಕು ಅಂತ ಹಂಗಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬರಲಾಗಿ ಸುಮಾರು ನನಗೆ ಕೆರೆಗಳ ಬಗ್ಗೆ ಚೆನ್ನಮ್ಮ ಕೆರೆ ಇವತ್ತು ಏನೋ ಗಾಲ್ಫ್ ಆಗಿದೆ ಆಮೇಲೆ ಸಂಪುಗೆ ಕೆರೆ ಕೆ ಎಸ್ ಆರ್ ಸಿ ಡಿಪೋ ಆಗಿದೆ ಇವೆಲ್ಲ ಗೊತ್ತಾಗಿದ್ದು ನನಗೆ ಇವರು ಬರೆದಿರೋ ಪುಸ್ತಕದಲ್ಲಿನೆ ಸೊ ಹಾಗಾಗಿ ಇವತ್ತು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಂಡು ನಮಗೆ ಸೌಭಾಗ್ಯ ಅಂತ ನಾನು ತಿಳ್ಕೊತೀನಿ ಮತ್ತೆ ಹಾಗೆ ನಮ್ಮ ಸಾಹಿತಿಗಳಾದ ಚೋಪ್ರಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಮತ್ತೆ ನಮ್ಮ ಏನು ಇವತ್ತು ಅವರು ತುಂಬಾ ನಮ್ಮ ಇಲ್ಲಿನ ಈ ಭಾಗದಲ್ಲಿ ಆದರೆ ಉತ್ತರ ಮಾತ್ರ ಅಲ್ಲ ಯಾವುದೇ ಬಡಾವಣೆಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ತೆಗೆದುಕೊಂಡಿದ್ರೆ ಅವರೆಲ್ಲರೂ ಕೂಡ ನಾವು ಸನ್ಮಾನ ಮಾಡಿ ಗೌರವಿಸ್ತೀವಿ ಯಾಕೆಂದ್ರೆ ಅದೆಲ್ಲ